ನಮಸ್ಕಾರ ಗಾಯ್ಸ್, ನಾನಿವತ್ತು ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಸಂಪಿಗೆ ಕಾಯಿ ಸಂತೆಗೆ ಬಂದಿದ್ದೀನಿ. ನಮ್ಮ ಇಂಡಿಯಾದಲ್ಲೇ ಕರ್ನಾಟಕ ತೆಂಗಿನಕಾಯಿ ಬೆಳೆಯೋದ್ರಲ್ಲಿ ಅಗ್ರಸ್ಥಾನದಲ್ಲಿದೆ. ನಮ್ಮ ಕರ್ನಾಟಕದಲ್ಲಿ ಪ್ರತಿ ಹಳ್ಳಿಗಳಲ್ಲೂ ದುಡ್ಡಿರೋರೇ ದಲ್ಲಾಳಿಗಳಾಗ್ಬಿಟ್ಟವ್ರೆ. ಮುಗ್ಧ ರೈತರ ಹತ್ರ 20 ರೂಪಾಯಿ 25 ರೂಪಾಯಿ ಕಾಯಿ ಅಂದ್ಬಿಟ್ಟು ಗೊತ್ತಿರಲ್ಲ ಅವ್ರಿಗೆ ಅಂತ ಕೊಂಡ್ಕೊಂಡು ಹೋಗ್ತಾ ಇದ್ದಾರೆ. ಪ್ರತಿಯೊಬ್ಬ ರೈತರಿಗೂ ಕಾಯಿ ಮಾರ್ಕೆಟ್ ಬಗ್ಗೆ ಗೊತ್ತಿರಲಿ ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ಈ ವಿಡಿಯೋಸ್ಗಳನ್ನ ಮಾಡ್ತಾಯಿದ್ದೀನಿ. ಇಷ್ಟ ಆಯಿತು ಅಂದರೆ ಮಾತ್ರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ವೀಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ.
42, 100, 200, 300, 500, 42, 500, 600, 700, 800, 43,000, 100, 200, 300, 500, 600, 43, 600, 700, 800, 900, 43, 900, 44,000, 100, 200, 300, 400, 44, 400, 500, 600, 44, 600, 44,600, 700, 800, 44, 800, 45,000, 45, 100, 200, 300, 400, 500, 45, 500, 500, 600, 700, 45, 700, 45,700, 700, 800, 900, 46,000, 46 RTP.
600, 800, 4, 200, 400, 600, 800, 300, 500, 700, 900. ಗುಳ್ಳೆ 45 ರೂಪಾಯಿ.
ಸುಮ್ನೆ ಮಡಗ್ತೀರ.
ಏ, ಬುಲ್ಡೆ ಹಾಕ್ಬೇಡಿ ಕಣ್ರಿ, ಯಾಕ್ರು?
ಒಂದೊಂದ್ ಇರ್ತಾವ ಅವು. ನಾವ್ ಅಲ್ಲಾಡ್ಸ್ ಅಲ್ಲಾಡ್ಸ್ ಒಂದ್ ಅಕ್ಕಿ ಉಕ್ಕಿ ಎಲ್ಲ ಬಿಟ್ಟಿರ್ತೀವಿ, ಅವ್ ನಿಮ್ಗೆ ಸಿಗ್ತವೆ.
ಏ, ಬುಲ್ಡೆ ಹಾಕ್ಬೇಡಿ ಕಣ್ರಿ, ಯಾಕೆ ಬುಲ್ಡೆ ಹಾಕ್ತೀರಾ?
ಅಣ್ಣ, ಅಲ್ಲಾಡ್ಸಿ ಅಲ್ಲಾಡ್ಸಿ ನಾವು ಕಮ್ಮಿನೇ ಕೊಡೋಣ.
ಹಾ.
ನಾವು ಅಲ್ಲಾಡ್ಸಿ ಅಲ್ಲಾಡ್ಸಿ
ಏ, ಬುಲ್ಡೆ ಎಸಿಯ.
ತೆಗಿಯೋಣ ಅದು.
ಇವ್ರು ಹೇಳ್ತಾರೆ ಅಲ್ಲಾಡ್ಸಿ ಅಲ್ಲಾಡ್ಸಿ ಹಾಕ್ತಿವಿ ಅಂತ. ದುಡ್ಡು ಹಂಗೆ ಅಲ್ಲಾಡ್ಸಿ ಅಲ್ಲಾಡ್ಸಿ ನಾವು ಕಮ್ಮಿ ಕೊಡೋಣ.
ಚೆನ್ನಾಗೈತೆ, ಚೆನ್ನಾಗೈತೆ.
ಹಾಕಾದ್ಮೇಲೆ ಅಲ್ಲಾಡ್ಸ್ಬೇಕಣ್ಣ, ಮೊದ್ಲು ಅಲ್ಲಾಡ್ಸ್ಬಿಟ್ರಿ ಕಣ್ರಿ.
ಹಾ, ಹೇಳ್ರಿ.
ಹಾ, ಹಾಕ್ಬೇಕಾರೆ ಹೇಳ್ಸಿ.
ಹೋಯ್ತು, ಬುಲ್ಡೆ ಹೋಯ್ತು. ಹಾ, ಹೇಳ್ರಿ.
35, 35.
ಹಾ, 5, 6, 7, 7.5, 8, 8.
40 ಹೇಳ್ರಿ.
40, 40, 40, 100, 200, 300, 400, 500 ರೂಪಾಯಿ. 500, 40, 500, 600, 700, 800, 41, 1, 100, 200, 300, 400, 500, 600,
ಯಾವ್ದೋ ಬಿದ್ದಿರುತ್ಕೊಂಡ್ಬಿಡಿ ಮತ್ತೆ
ಏ ಸುಮ್ಮನೆ ನಿನಗೆ 50 ರೂಪಾಯಿ.
600, 11, 600.
ನೀನ್ ಜನಗರ ಕಾಯಿ ಹಿಡ್ಕೊಂಡ್ ತೋರ್ಸ್ ಮತ್ತೆ. ಏನ್ರಿ
ಹೇಳಿ, 41, 600,
ನನಗಿರತ್ತ ತೋರ್ಸ ಬಂಗಾರ.
41, 600, 700, 800, 900, 2000, 2100, 200, 300, 400,
ನಾನು ಹಿಡ್ಕೊಂಡ್
ಅದಕ್ಕೆ ಇಲ್ಲ, 550 ರೂಪಾಯಿ ಕೊಡ್ತಾರೆ, ಅದಕ್ಕೂ 50 ರೂಪಾಯಿ
500, 600,
ಏನ್ ಮತ್ತೆ
ಕೊಡೋಣ ಅಂದ್ರೆ ನೀವೇನ್ರಿ
700, 800,
ನೀವ್ ಹಿಡ್ಕೊಂಡ್ರೆ ಸಣ್ಣ
ಮಾತಾಡ್ತೀರಾ?
900, 1000,
ಬಿಡ್ರಿ ವಾಲ್ ಯಾಕೆ ಚರ್ಚೆ ಮಾಡ್ತೀವಿ?
ಹಿಡ್ಕೊಂಡ್
ಮೊನ್ನೆ ಅವ್ರು ನೋಡ್ರಿ, ಒಳ್ಳೆ ದುಡ್ಡು ಹಂಗೆ ಬರ್ತಾವ.
3000. ಅಣ್ಣ, ತಪ್ಪಲ್ಲ. ನೀನು ಆಮೇಲಿಂದ
ನೀನ್ಯಾಕೆ ಅವಯ್ಯ ಅಂದ್ರೆ ಚರ್ಚೆ ಮಾಡ್ತಾನೆ ಇಲ್ಲಿ. 50 ರೂಪಾಯಿ ಹಂಗೆ ಬರಲ್ಲ.
1 ರೂಪಾಯಿ ಕೊಡಿ.
ಮತ್ತೆ ಮಾತಾಡೋದು ನ್ಯಾಯ ಮಾತಾಡ್ಬೇಕು.
ಹೇಳ್ರಿ ಸ್ವಾಮಿ, ಗುಲ್ಡೆ ಆ ಗುಲ್ಡೆ ಹಿಡ್ಕೊಂಡು ಯಾಕೆ ಅಲ್ಲಾಡಿಸ್ತೀರ?
ಅಣ್ಣ, ಅಣ್ಣ, ಅಣ್ಣ,
ಅದೇ ಮತ್ತೆ ಸುಮ್ನೆ
ನೀನ್ ಸುಮ್ನೆ ಇರು. ನೀನ್ ಯಾಕೆ ಬಂದಿಲ್ಲ ಅಲ್ಲಾಡಿಸ್ತೀಯ?
ಉಲ್ಡೆ ಹಾಕೊಂಡ್ರೆ ಅಲ್ಲಾಡ್ಸೋದು.
ಗುಡ್ಡೆ ಬರೀ 45,000 ಅಲ್ಲ, 45 ರೂಪಾಯಿ ಕಟ್ಬೇಕು.
ನೀನಕ್ಕೂ ಬಿಡ್ರಿ, ಯಾಕೆ ಬಿಡ್ರಿ, ಅವರೇ ಕೂತ್ಕೊಂತಂತೆ.
ಗುಡ್ಡೆ ಬರೀ 45 ರೂಪಾಯಿ ಕಟ್ಬೇಕು.
45 ರೂಪಾಯಿ ದುಡ್ಡು ತಗೊಂಬಂದ್ ಕೊಡ್ಬೇಕು.
ಮತ್ತೆ ನಿಂಗೆ ಸುಮ್ನೆ ಗೊತ್ತಿರ್ತದ.
ಇಲ್ಲ, ಪುಕ್ಸಟೆ ಬರುತ್ತೆ.
ಕೊಡಲ್ಲ ದುಡ್ಡ ನಿನ್ಗೆ.
ಮತ್ತ ಮಾತಾಡಂಗಲ್ಲ, ಬಂಡವಾಳ
ಹಂಗೆ ಬರುತ್ತೆ ಅಂತ.
ಏ ಬಸ್ ಯಾವ ಒಂದ್ ಬರ್ತದ, ಈಗ ತೆಗ್ದಾಕ್ತಿವಿ, ಅದ್ರೊಳಗೆ ಹಾಕ್ತಿವ.
ನೀನು.
200 ರೂಪಾಯಿ ಕೊಟ್ಬಿಡ್ತಾರೆ, ಯಾವ ಕೊಡಲ್ಲ.
ಈಗ ಒಂದ್ ನಿಮಿಷ, ಅವರು ಕಾಯಿದ್ರೆ ಮಾತಾಡ್ಲಿ.
ಮತ್ತೆ ಸುಮ್ನೆ ಎಲ್ಲ
ಆಯ್ತು.
ಬಿಡ್ರಿ ಹೋಗ್ಲಿ. ಅವ್ರು ಕಾಯಿದ್ರೆ ಮಾತಾಡ್ಲಿ, ಕಾಯ್ದ ಮಾತಾಡ್ತಾನೆ ಅಂತ ನಾವ್ ಹೇಳ್ತೀವಿ.
ಎಷ್ಟು ಮಾಡ್ಬೇಕು ಬುಲ್ಟಿಗೆ?
ಅಣ್ಣ, ಕಾಯ್ದಾರ ಮಾತಾಡ್ಲಿ, ಕಾಯಿನಾರ ಕೇಳಿ ಬೇಕಾದ್ರೆ ಮಾತಾಡೋಣ ನಾವು.
ಸೋಮನಾಯಕ್ ಲೆಕ್ಕ.
ಎಲ್ಲಾರು ಯಾರ್ಯಾರ ಬಂದು ಮಾತಾಡೋದಲ್ಲ.
ಏನ್ ದುಡ್ಡು ಹಂಗೆ?
ಇಲ್ಲ, ಅವ್ರಿಗೆ ಹಂಗೆ ಪ್ರಿಂಟ್ ಮಾಡ್ಕೊಂಬತ್ತೀವಿ ನಾವು.
ಮಾತಾಡಕ್ಕೂ ಬೇಕು.
ಹೇಳ್ರಿ DS ಬೇಗ.
ಹೇಳ್ರಿ, 12,000, 12,000.
ಹೇಳ್ರಿ.
ಏನದು?
12, 13, 14, 15, 15,000, 15,000, 600, 700.
ಎಲ್ಲಿಗಾರ ಕೊಟ್ಟಳು?
27.
20,000, 20,000, 100, 200, 2,000 ರೂಪಾಯಿ, 2,000, 2,500, 3,000, 3,500, 4,000, 4,500, 5,000, 5, 25,500 ರೂಪಾಯಿ.
ಜಾಸ್ತಿ ಇತ್ತು, ಜಾಸ್ತಿ ವೀಟಿಗೆ.
ಎರಡು DSK ಕಣಪ್ಪ. ಪಾಪ ಕೊಡು ಕೊಡು ಅಂತ ಎಲ್ಲಾರ್ಗು ನಾಲ್ಕು ಜನಕ್ಕೆ ನೀವು ಕೊಡ್ಬೇಕಲ್ಲ.
ಅದನ್ನು
ತೆಗಿಬೋದಾಯ್ತು ಅದು ಒಂದು. ಅವೇ ಇನ್ನೂ ಅವೇ ತೆಗಿ ಅಂತ ಇನ್ನೂ ಅವೆ. ಇಲ್ಲಿ ನೋಡ್ರಿ. ಅಲ್ಲ, ಈಗ ಇವ್ರು ಒಂದ್ 5 ಕಾಯಿ ಹಾಕಿದ್ರೆ ಆ ದುಡ್ಡು ಇಲ್ಲೇ ಬರುತ್ತೆ. ಆ ಯಾವಾಗ 5 ಕಾಯಿ ಸಿಕ್ಕಿವು ಅಂದ್ರೆ ಆ ದುಡ್ಡು ಅಲ್ಲೇ ಮುಳುಗಿ ಹೋಗುತ್ತೆ ಅಲ್ಲಿ.
ಅವ್ರು ಹೇಳ್ತಾರೆ, ತೋಟದ ಬಿದ್ದು ಯಾಕಂದ್ರೆ ನೋಡೋಣ ಈ ಕಾಯಿ, ನೋಡೋಣ ನೀನ್.
ಆ ಕಾಯಿ ಇತ್ತು ಅಂದ್ರೆ ನಿಮ್ಗೆ ಕಾಯಿ ರೇಟೇ ಆಗಲ್ಲ.
ಒಪ್ಪಿಗೆ ಎಳ್ಕ ಅಂತ ಹೇಳಿದ ಅವ್ರಿಗೆ. ವಾಸ್ಗೆ ಇಡ್ಲಿ ಚೆನ್ನಾಗಿದೆ, ಚಟ್ನಿ ಚೆನ್ನಾಗಿದೆ.
ಇಲ್ಲಿ ನೋಡ್ರಿ.
ಮೊಸರಾಗತ್ತೆ.
ಬೆಣ್ಣೆ
ಕಳ್ದವೆಲ್ಲ ಹಂಗೆ ಅವಪ್ಪ.
ಹೇಳ್ರಿ.
35,000 ಹೇಳ್ರಿ.
36, 37.
40,000 ರೂಪಾಯಿ.
ಕೊಡಿ.
40,000, 41,000, ಡಬಲ್ ಎಸ್.
ಭಾಷೆ ಅಲ್ವಾ? ಚಟ್ನಿ ಹಾಕಿರ ಬಿಡು.
ಬೆಳಕೈತೆ, ಬೆಳಕೈತೆ.
ಐತೆ, ಇಲ್ಲಿ ನೋಡೋಣ. ಆ ತಾಳಣ ಇದೈತೆ.
ಹಣ ಇರೋ ತಾಳಣ.
ಐತೆ, ಇಲ್ಲ ಅಂತ.
ಅದೇ ತಾಳಣ, ನೀನ್ ಕೊಟ್ಟೆ, ನಾನು ಕೊಟ್ಟೆ ಕೈಗೆ. ನೀನೊಂದ್ ಕೊಟ್ಟೆ, ನಾನೊಂದ್ ಕೊಟ್ಟೆ.
30,000.
ವಾದ ಪಾದ ಬೇಡ, ಇಲ್ಲ.
30,000 ಹೇಳ್ರಿ ಅಪ್ಪರ. ಅದ ಹಸೆಕಾಯಿ ಎಳೆದ ಬಳ್ಳ.
ಬಾಲ್ ಏನಾರ ಆಗ್ಲಿ ಅಂತ.
ಚೆನ್ನಾಗೈತೆ ಅಂತೀರಾ?
30,000.
ಏನು ತೆಗಿಯಲ್ಲ.
1, 5, 5.5, 6, 6.5, 7.
40,000.
40,000 ರೂಪಾಯಿ.
ಎಲ್ಲೋದು ಅವೆಲ್ಲ
ಹಿಂಗೆಲ್ಲ ಹೋದು.
ನಲವತ್ತು ನೂರು 300 400 500 600 ರೂಪಾಯಿ.
ಈಗ ಎಳೆವೆಲ್ಲ ಬಲ್ತ್ಕೊಂಡು
700 ರೂಪಾಯಿ ಎಲ್ಲ 101 800 ರೂಪಾಯಿ 900 ರೂಪಾಯಿ ಬರ್ತಿ 1000 1 2 3 100 200 400 500 ರೂಪಾಯಿ 600 700 800 900 43
300 500 700 300
100 200 300 400 500 ರೂಪಾಯಿ
300 500
ಎಲ್ಲಿಗೋತೀಗ?
43 500 43 500 600 ರೂಪಾಯಿ
ಕೂಗ್ಬೇಕ ಸರ್?
ಕೊಡು ಕೊಡು.
43 600.
ಏನಪ್ಪ ಹೆಸರು? DS
35 35 ಹೇಳ್ರಿ.
35, 36, 37.5, 40,000, 100, 200, 300, 400, 500, 1,000,
36, 37.5, 40,000 100,
100
100, 200, 300, 400, 500, 600, 700, 800, 2,000, 100, 200, 300, 3,000, 100, 200, 4,000, 100, 200, 5,000, 45,000.
100 100 100 ಕೊಡಿ ಕೊಡಿ.
ಏನು ಹೆಸರು?
S S S S N.
KC SN. ಹಾ ಹೇಳಪ್ಪ, ಒಳ್ಳೆ ಇದ್ದಂಗವೇ. ಆಪಲ್
ರೌಂಡ್ ಆಪಲ್ ಅಂತ.
ಹೇಳ ಶಿವಚಂದ್ರ DS.
ಹೇಳ್ರಿ 35 ಹೇಳ್ರಿ.
35,000, 6,000, 7,000, 7.5,
6,000.
8,000,
8,000, 8.5, 9,000, 9.5, 40,000, 40.5, 41,000, 1.5, 41.5.
9,000, 40,000.
ಇಲ್ವಾ? ಊಟ 2,000, 42,000, 42,000 ಕೊಟ್ಬಿಡ್ಲಾ? ಹೇಳ್ಬೇಕು.
ಕೊಡಿ.
ಇಲ್ಲ ಕೊಡ್ತೀನಿ, ನನಗೆ ಗೊತ್ತಿಲ್ವಾ? 42,000, 2.5, 42.5,
3
100
42 600, 42,600. ಏನ್
ಫಿಲ್ಟರ್ ಮಾಡಿಲ್ಲ, ಫಿಲ್ಟರ್ ಮಾಡಿಲ್ಲ, ಎಣ್ಸಿಲ್ಲ.
ಫಿಲ್ಟರ್ ಮಾಡಿಲ್ಲ, ಫಿಲ್ಟರ್ ಮಾಡ್ತೀರಾ?
ಹ್ಞೂ ಮಾಡ್ತೀವಿ.
ಬೇಡ, 100 ಸಣ್ಣ ಹೇಳ್ಬಿಟ್ಟು ಹೇಳ್ರಿ.
ಹೇಳಿ, ಹಂಗೆ ಹೇಳು, ಹೇಳಿ.
100 ಸಣ್ಣ ಹೇಳ್ರಿ. 35, 40,000.
35, 40,000,
ಏನು ಬೇಡ, ಸಣ್ಣ
ಅಲ್ಲ, ಅವ್ರು ಹೇಳ್ತಿರೋದು.
ಸಣ್ಣ ಕಾಯಿ ಸಣ್ಣ 20,000 ಡೇಟು ಕೆಜಿಎನ್ ಹೇಳಿ.
ಸಣ್ಣ. ಹಾ.
41,000, 1.5, 2,000, 2.5, 3,000, 3.5, 4,000, 4.5, 44.5, 5,000, 45,000. ಎಸ್.
40,000.
40,000 ಪಕ್ಕ ರೈತ. 42. ಯಾಕೆ ಒಂದು ತಗೊಳ್ಳಲ್ಲ? 42.
ನೀವು ನೋಡ್ತಾ ಇಲ್ವಾ ಇವ್ರನ್ನ?
42.5.
ಇಲ್ಲಪ್ಪ.
42.5. 43,000. 43,000. 100, 200, 300, 400, 500, 600, 700, 700, 800, 4,000.
600.
44,000. ವೈ.
ಇಲ್ಲ ನಾನು
40,000. 100, 40.5, 600, 42.
600 400 ಹೆಂಗ್ ಗೊತ್ತು? ನಾವು 100 ಹೇಳಿದ್ದು, ನಾವು 100 ಹೇಳಿದ್ದು.
40, ಏಯ್ 40
ನೀನ್ 400 ರೂಪಾಯಿ ಇಟ್ಬಿಟ್ಟು 300 ರೂಪಾಯಿ ಲಿಕ್ ಹೋಗೋದು ಗಿಟ್ಕೈತಿಯ ಬೇಡ.
ಆಯ್ತಪ್ಪ. 41,600.
ಹಾ
ಎಷ್ಟ್ ಹೇಳ್ತಾರೆ ಅಷ್ಟು ಸರ್.
ಹಾ ಅಷ್ಟು 600 ರೂಪಾಯಿ.
ಅಷ್ಟು ನೀವು 500 ಅನ್ಬೇಡ್ರಿ, 100 ಅಂದ್ರೆ 100 ಹೋಗಿ, 500 ಹೇಳ್ಬೇಡ್ರಿ.
ಹಾ, 1000 ಕಾಯಿಗೆ 3,000 ರೂಪಾಯಿ ದುಡ್ಡು ಆತು.
ನಾವು ಕೂಗಿದಷ್ಟು ನೀವ್ ಹೇಳ್ಬೇಕು.
ಹೇಳೋಣ.
ಹಾ ಹಾ, ಹಂಗೆ ಹೇಳಿ.
41,600. ಹಂಗೆ ಹೇಳ್ತಿರೋದು ಹೇಳು.
ಇಲ್ಲ ನೀವ್ ಏಕದಮ್ 500 ಅಂತೀರಾ?
ನೀವ್ ಏಕದಮ್ ಅಲ್ಲ
ಹಾ, ಅದ್ ನಾನು ಅದೇ
ಹಾ,
ಗುರುವೆ, ನೀವು
ನಾನು ಹೇಳ್ತೀನಿ.
500 ರೂಪಾಯಿ ಬೆಲೆ ಐತೆ.
40.5 ಕೂಗಿದ್ದು 40 41.5 ಅಂದ್ರಿ, ಹಂಗಾಯ್ತದೆ.
ನಾನು ಬಾಯಿ ಬಿಟ್ಟು ಕೂಗ್ತೇನೆ, ನೀವೆಲ್ಲರೂ ಹಿಂಗಂತೀರ.
41 ಕಣೆ ನಮ್ದು DS
ಯಾರ್ ಕೂಗಿದ್ದು? ಇಲ್ಲ ಸುಮ್ಕಿರ್ರಿ.
ನೀರ್ ತಮ್ಮನಿ
ಯಾರ್ ಕೂಗಿದ?
ಹೇಳಬೇಕಾರೆ
ಯಾರು ಕೂಗ್?
ಬರುವಾಗ ನೀರ್ ಕುಡ್ಕೊಂಬನ್ನಿ, ಓಪನ್ ಬಿಟ್ಟು ಹಿಂಗಂತೀರ.
ನೀವು ರೈಸ್ ಮಾಡಿದ್ದು, ನೀವು ರೈಸ್ ಮಾಡಿದ್ ಕಣ. ಹಾ, ಅಲ್ಲ, ನೀವು ರೈಸ್ ಮಾಡಿದ್ ಕಣ. ನಾನ್ 40.5 ಕೂಗಿತ್ತು, ಅವ್ರು ಯಾರು ಕೂಗಿಲ್ಲ, ಸುಮ್ನೆ ಆಗಿದ್ರು.
ಇಲ್ಲಿ ಬಾ ಬಾ. 21,600 ಕೊಟ್ಬಿಡ್ಲಾ?
ನೂರು
100.
ಹೋಗಿ
700, 800,
800
ಸರ್ತಿ
2,000, 42,000.
ನೋಡಿ ಹಂಗೈತೆ.
ಬಿಡಿ.
ವೈ.
ಫಿಲ್ಟರ್ ಮಾಡಿಲ್ಲ.
ಹಾ,
ಇಲ್ಲ, ಮಾಡ್ತೀನಿ.
ಏನು ಅಂತ ಹರಾಜಾದ್ಮೇಲೆ
ಏನು ತೆಗಿಯಲ್ಲ, 500 ಕಾಯಿ ಐತೆ, 50.
ಅಲ್ಲ ಅಣ್ಣ, ಏನ್ ತೆಗಿತಾ ಇರ್ತಾರೆ.
ಯಾವ್ದು ಬಿಡಲ್ಲ ಅವರು. 50 ಅಲ್ಲ 5 ಬಿಡಲ್ಲ, ತೆಗ್ದಾಕ್ ಮಾಡ್ತಾರೆ, ತೆಗೆದ್ಬಿಟ್ಟು ಮಾಡ್ತಾರೆ, ವಜಾ ಮಾಡಲ್ಲ.
ಅಣ್ಣ ಇದು ಸೃಜಣ್ಣ ಏನಾಗುತ್ತೆ ಅನ್ಯ, ನಾವು ಕೂಗ್ತೀವಿ, ಕೂಗಾದ್ಮೇಲೆ ಇದನ್ನ ಹಾಕಯ್ಯ ಸಣ್ಣದಲ್ಲ ದಪ್ಪ ಹಾಕು ಅಂತಾರೆ ಅವಾಗ.
ನಮ್ಗೆ ಹಸಿ ತರ್ತಾರಣ್ಣ, ಅವೆಲ್ಲ ತೆಗಿಯಕ್ ಹೋಗಲ್ಲ ಅವು.
ಹಲೋ ಬೇಡ, 50.
ಹಂಗೆಲ್ಲ ಮೋಸ ಮಾಡಕ್ಕಾಗುತ್ತಲ್ರಿ?
ಹಾ,
ಯಶವಂತಪುರ ಕೆಟ್ಟೈತೆ ಇದು, ತಲೆ ಮೇಲೆ ಹೊಡ್ಸಕ್ಕೆ.
ತೆಗಿಬೇಕು, ಕೂಗ್ಬೇಕು. ತೆಗಿತಿಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಇದು ಹಾಕೆ ಕೂಗೈತಿ ನಿನ್ಗೆ ಹಾಕೆ ಅಂತ ನಾನೇ ಹೇಳ್ತೀನಿ, ಹಾಕೆ ಅಂತೀನಿ ಕಾಯಿನೂ.
ಹಂಗ 10% ಹೇಳ್ರಪ್ಪ ಹೋಲಿ.
ಹಾ,
ನಾನು ಅಷ್ಟೇ.
10% ಹೇಳಿ. 1,000 ಕಾಯಿಗೆ 100 ಕಾಯಿ 20,000 ರೇಟು ಹಾಕಿ ಮಿಕ್ಕಿದ್ಕೆ ರೇಟು. ಇದು 500 ಬಂದ್ರೆ 50 ಕಾಯಿ,
ಅಲ್ಲ ಅಲ್ಲ, 1000 ಕಾಯಿಗೆ ಅದು 100 ಹತ್ತು ಕಾಯಿ,
100 ಕಾಯಿ
100 ಕತ್ಕಾಯಿ. ಹಾ,
ಸಣ್ಣ ಕಾಯಿ. ನಾನು ಅದೇ
ಸಣ್ಣ ಕಾಯಿ
ಸರಿ ಸರಿ ಸರಿ
500.
20,000 ರೂಪಾಯಿ ರೇಟು.
ಹಾ,
ಕೂಗಿ ಈಗ ಕೂಗಿ.
ಹೋಗ್ರಿ.
ಅಣ್ಣ 36,000,
37,
36, 37, 40,000,
40,000,
100,
100, 41,
41
100,
100, 41.5, 600, 41 600, 700,
ವರೆ.
800.
800, 900, 41,000, 42,000, 42 100, 42,100, 42 100 ಹೇಳ್ಬೇಕು.
200 ಬಯ್ಯ, 200 ಹೇಳ್ರಿ.
ಇನ್ನೂ ಬರೆಯಂಗಿಲ್ಲ. 200 300, 42,300. ಶಿವನಂಜಪ್ಪ.
ಈಗ ಯಾರಿಗಾಗೈತಣ್ಣ ಅದು? ಅವರು ಪಕ್ಕದಲ್ಲಿ ನಿಂತ್ಕೊಂಡು ಕೂಗೋರ್, ನೀವು ಹಿಂದಗಡೆ ಹೋಗ್ಬಿಟ್ಟಿದ್ದೀರಾ, ನೀವು ಮುಂದಗಡೆ ಬರ್ಬೇಕು.
ಕೈ ನೋವು ಬರುತ್ತೆ.
ಏ, ಕೂಗೋರ್ನೆಲ್ಲ ಮುಂದಕ್ ಬಿಡ್ರಿ, ರೈತರು ಹಿಂದಕ್ ಹೋಗ್ರಿ. ಕೂಗೋರ್ನ ಮುಂದಕ್ ಬಿಡ್ರಿ, ರೈತರು ಒಂದ್ ಹೆಜ್ಜೆ ಹಿಂದಕ್ ಹೋಗ್ರಿ, ಗೊತ್ತಾಗಲ್ಲ ಇಲ್ಲಿ. ಬರೋಣ ಮುಂದಕ್ಕೆ.
ಹೇಳ್ರಿ ಹೇಳ್ರಿ ಬಿಟ್ಟಿಗ್ರಿ.
ಹಾ, ಹೇಳೋಣ ಈಗ.
40,000.
40,000.
ಎಷ್ಟು?
ಇದೊಂದು 1.5 ಕೆಜಿ, ಇದೊಂದು ಅರ್ಧ ಕೆಜಿ. 40,000.
100 ಹೇಳ್ರಿ.
100, 200, 500.
41.
1,000.
ಒಂದೂವರೆ ಅಂತೆ.
ಒಂದೂವರೆ.
ಎರಡು.
2,000. ಎರಡೂವರೆ.
ಯಾರಿಲ್ವಾ?
ಎರಡೂವರೆ. 3,000 ರೂಪಾಯಿ DS.
ಹೋದ್ರೆ ಹೆಂಗೆ?
ಏ, ನಮ್ಮ ಅಣ್ಣ ಪಾರ್ಟ್ ನನ್ಕಿ ನಂಬ
ಅಲ್ವಾ?
ಅಂತ ಮಾತಾಡ್ತಾರೆ.
ಹೇಳ್ರಿ ಹೇಳ್ರಿ.
ಇಲ್ಲಿ 40.
38, 40, 41.
1,100. ಹೊರೆ 2,000. 2,100. 42,100. 200. 500. 42 500. 42 500. ಎಸ್.
ಕೊಡಿ ಕೊಡಿ ಅವ್ರಿಗೆ ಕೊಡಿ.
45,000.
500.
500.
600.
600, 700.
600 ಹೋಗಿಲ್ಲ.
600, 700, 700 ಕಾರ್ಟಿ ಐತೆ, ಎದ್ರ ಕಾಣಲ್ಲ.
45 700 ಯಾರಿಗ್?
45 700.
ಬೇಡ ಯಾರಿಗೂ ವರ್ಗಾಕಿ ಏನು?
ಇಲ್ಲ ತಾಳಿ, ಇನ್ನು ಅವರು ಹೋಗಿಲ್ಲ ಇನ್ನು. 45 700. 46,000. RTP 300 ಜಾಸ್ತಿ ಬರ್ಸ್ಕೊಂಡ.
ಬರ್ಕೊಳ್ಳಿ ಸರ್.